ಶ್ರಾವಣ ಮಾಸ ಎಂದರೇನು?
ಶ್ರಾವಣ ಮಾಸ ಅಂದರೆ ಶ್ರವಣ ಮಾಸ. ಶ್ರವಣ ಅಂದರೆ ಕೇಳಿಸ್ಕೊಳ್ಳೋದು. ಈ ತಿಂಗಳು ಪೂರ್ತಿ ಶಿವನಾಮ ಸ್ಮರಣೆ, ಸಜ್ಜನರ ಪ್ರವಚನಗಳು, ಶರಣರ ಪ್ರವಚನಗಳು, ಕೀರ್ತನೆಗಳು, ಈ ರೀತಿ ದೇವರ ಸ್ಮರಣೆಯನ್ನು ಮಾಡುವಂತಹ ಮಾಸ ಅದು ಶ್ರಾವಣ ಮಾಸ. ವಿಶೇಷವಾಗಿ ಇದು ನಮ್ಮ ಶರಣರು ಬಸವಾದಿ ಶಿವಶರಣರು 12ನೇ ಶತಮಾನದಲ್ಲಿ ಇಂಟ್ರೊಡ್ಯೂಸ್ ಮಾಡಿದಂಥದ್ದು ಇದು. ಇದು ಶ್ರಾವಣ ಮಾಸ ಅಂದರೆ ಶರಣರ ಮಾಸನೇ ಇದು. 12ನೇ ಶತಮಾನದಿಂದ 15ನೇ ಶತಮಾನದವರೆಗೆ ಶ್ರಾವಣ ಮಾಸ ಬಹಳ ಅದ್ಧೂರಿಯಾಗಿ ನಡ್ಕೊಂಡು ಬಂತು. ಎಲ್ಲ ಕಡೆ ಮಠ ಮಂದಿರಗಳಲ್ಲಿ ಎಲ್ಲ ಕಡೆ ಪ್ರವಚನಗಳನ್ನು ಏರ್ಪಡಿಸ್ತಾ ಇದ್ರು. ದೇವರ ವಿಚಾರಗಳು, ಪಂಚಾಚಾರ, ಅಷ್ಟಾವರಣ, ಶಟಸ್ಥಳಗಳಂತಹ ಬಸವಾದಿ ಶಿವಶರಣರ ತತ್ವ ವಿಚಾರಗಳೇನಿತ್ತು ಆ ತತ್ವ ವಿಚಾರಗಳನ್ನು ಜನಸಾಮಾನ್ಯರಿಗೆ ತಿಳಿಪಡಿಸುವಂತಹ ಒಂದು ಮಾಸವನ್ನಾಗೆ ಮಾಡಿಕೊಂಡಿದ್ರು ಇದನ್ನು. ಹೀಗಾಗಿ ಈ ಮಾಸವನ್ನು ಶ್ರಾವಣ ಮಾಸ ಅಥವಾ ಶ್ರವಣ ಮಾಸ, ಶರಣರ ಮಾಸ ಅಂತಲೂ ಸಹ ಕರೀತಾರೆ.